ಹಾಯ್, ನಮಸ್ಕಾರ ಎಲ್ರಿಗೂ, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗಲ್ಲಿ ಏನೇನಿರುತ್ತೆ ಅನ್ನೋದನ್ನು ಶೇರ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ಇವತ್ತು ಮಾರ್ನಿಂಗು ಗಣಪತಿ ಪೆಂಡಾಲಲ್ಲಿ ಸಹಸ್ರ ಮೋದಕ ಪೂಜೆ ಇತ್ತು. ಹಾಗಾಗಿ ನಾವು ಪೂಜೆಗೆ ಕೊಟ್ಟಿದ್ವಿ. ಅಲ್ಲಿ ಹೋಗಿ ಸಂಕಲ್ಪ ಮಾಡಿಸ್ಬೇಕಾಗಿತ್ತು. ಸಹಸ್ರ ಮೋದಕ ಮತ್ತು ಗಣಪತಿ ಹೋಮ ಇತ್ತು. ಅಂದರೆ ಗಣಪತಿ ಬಿಡೋದು ಹತ್ತಿರ ಬಂತಲ್ಲ, ಹಾಗಾಗಿ ನಾವು ನಮ್ಮ ಫ್ಯಾಮಿಲಿ ನಾಲ್ಕು ಮೆಂಬರ್ಸ್ಗೂ ಸಂಕಲ್ಪ ಮಾಡಿಸ್ಕೊಂಡು ಬರೋಣ ಅಂಥೇಳಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸಂಕಲ್ಪ ಇದ್ದಿದ್ದು ಆಂಜನೇಯ ದೇವಸ್ಥಾನದಲ್ಲಿ, ಅಪೋಸಿಟ್ ಇರೋ ದೇವಸ್ಥಾನದಲ್ಲಿ. ಫ್ರೆಂಡ್ಸ್, ಇಲ್ಲಿ ಲಾಸ್ಟ್ ಸಂಡೇ ಕಟ್ಟಿಂಗ್ ಮಾಡಿಸಿದ್ದು ಇವಂದು. ಇಲ್ಲಿ ನೋಡ್ತಿರ್ಬೋದು, ಒಂದು ಕೂದಲು ಫಾಸ್ಟ್ ಗ್ರೋತಾ ಅಥವಾ ಏನು ಕಟ್ಟಿಂಗೇ ಚೆನ್ನಾಗಾಗಿಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದು ಆ ಕಡೆ ಈ ಕಡೆ ಸಣ್ಣ ಮಾಡವ್ರೆ, ಇಲ್ಲಿ ಮಾತ್ರ ಜಾಸ್ತಿ ಬಿಟ್ಟವ್ರೆ. ನನಗದು ಇಷ್ಟನೇ ಆಗ್ತಿಲ್ಲ. ಒಂಥರ ತಲೆ ಇಷ್ಟು ದೊಡ್ಡದು ಕಣ್ಣಂಗೆ ಕಾಣಿಸ್ತೈತಿ ಒಂದು. ನೋಡಿ, ಹಿಂದ್ಗಡೆ ಒಂಚೂರು ಚೆನ್ನಾಗಿ ಕಾಣಿಸ್ತಿಲ್ಲ. ತಿರ್ಕಪ್ಪ ಹಂಗೆ ಅದು ಹಂಗೆ ಹಂಗೆ ಇರೋ. ಇಲ್ಲಿ ನೋಡಿ, ಈ ಕಡೆನೇ ಇಷ್ಟು ಬೇರೆ ಮಾಡವ್ರೆ, ಈ ಕಡೆ ಶೇಪ್ ಬಂದೇ ಇಲ್ಲ. ಅದು ಒಂಥರ ಬೇರೆನೇ ಆಗ್ಬಿಟ್ಟೈತೆ ಕಟ್ಟಿಂಗ್, ಅಷ್ಟು ನೀಟಾಗಿ ಬಂದಿಲ್ಲ. ಈ ಕಡೆ ತಿರ್ಕೊಳವ, ಹಾಂ, ಈ ಕಡೆ ಸ್ವಲ್ಪ, ಹಾಂ, ಬಾಕ್ಸ್ ಏ ಶೇವಿಂಗ್. ಅದಕ್ಕೆ ಈಗ ಮತ್ತೆ ಈ ಸಂಡೇ, ಇದು ಲಾಸ್ಟ್ ಸಂಡೇ ಮಾಡಿಸಿದ ಕಟ್ಟಿಂಗು, ಈಗ ಮತ್ತೆ ಈ ಸಂಡೇ ಇದನ್ನು ರಿಪೇರಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ.
ಸಂಡೇ ಏನು
Hair-cut ಚು ಚೆನ್ನಾಗೂ ಆಗಿಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದ್ದೆ ನಾನು, ತಿರ್ಕೊಳವ ಮಿಲ್ಟ್ರಿ ಕಟಿಂಗ್ ಮಾಡಿಸ್ರಿ ಅಂದರೆ ಅವರು ಬೇರೆ ಏನೋ ಮಾಡಿ ಕಳಿಸ್ಬಿಟ್ಟವ್ರೆ. ಹಾಗಾಗಿ ಇದನ್ನು Hair-cut ಮಾಡಿಸೋಣ ರೀ ಅಂದರೆ ಇದನ್ನು ಹಳ್ಳಿ ಇನ್ನೊಂದ್ಸಲಿ ಮಾಡಿಸೋಕ್ಕೆ ಕಳಿಸ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಏನೋ Hair-cut ಮಾಡ್ಸೋಕ್ಕೋ ಅದು ಇನ್ನೇನೋ ಆದಂಗೆ ಆಗೈತೆ. ಮಿಲ್ಟ್ರಿ ಕಟ್ಟಿಂಗ್ ಅಂತ ಕಾಣಿಸ್ತಾನೆ ಇಲ್ಲ ಫ್ರೆಂಡ್ಸ್ ಇದು. ಇಲ್ಲಂತೂ ಫುಲ್ ಕಟ್ಟೆ ಮಾಡಿಬಿಟ್ಟವ್ರೆ, ಇಲ್ಲೊಂಥರ ಮಚ್ಚೆ ತಿರ್ಕೊ.
ಏನಿದು ಏನಿದು
ಅದಕ್ಕೆ ಇದನ್ನು ಇನ್ನೊಂದ್ಸಲಿ ಮಾಡಿಸ್ಕೊಂಬರೋಣ ಅಂದ್ಕೊಂಡು ಮಾಡಿಸ್ಕೊಂಬಂದಮೇಲೆ ಹೆಂಗೆ ಕಾಣಿಸುತ್ತೆ ಅಂತ ನೋಡೋಣ. Hair-cut ಮಾಡೋಕೆ ಹೋಗಿ ಎಡವಟ್ಟು ಮಾಡ್ದಂಗೆ ಮಾಡವ್ರೆ. ನನಗೆ ಅನ್ಸಿದ ಮಟ್ಟಿಗೆ ಅಷ್ಟು ನೀಟಾಗಿ ಬಂದಿಲ್ಲ ಇದು. ಹಿಂದ್ಗಡೆ ಅಂತೂ ಒಂಥರ ಅಸಹ್ಯನೇ ಕಾಣಿಸ್ತೈತಿ ಇದು. ಎಷ್ಟು ಬಾಚಿದ್ರೂ ನೀಟಾಗಿ ಕುತ್ಕೊತಾ ಇಲ್ಲ. ಹಂಗಾಗಿ ಮತ್ತೆ ಮಾಡ್ಸೋಕೆ ಕಳಿಸ್ತಾ ಇದ್ದೀನಿ ಇವಾಗ.
ಹ್ಮ್ ಇದೇನು?
ಅವ್ರಿಗೆ ನೀನೇ ಹೇಳಬೇಕು ನೀಟಾಗಿ Hair-cut ಮಾಡಿ, ಲಾಸ್ಟ್ ಟೈಮ್ ಚೆನ್ನಾಗಾಗಿಲ್ಲ ಅಂತ. ಆಯಿತಾ? ತಡಿ, ನಾನು ಬರ್ತೀನಿ, ಅಲ್ಲಿ ಬಿಡ್ತೀನಿ. ಇನ್ನೂ ಬಂದಿಲ್ಲ ನಿಮ್ಮಪ್ಪ.
ಈ ಕಡೆ ಬಾ. ಮತ್ತೆ ಮಾಡಿದ್ರಾ? ಅಲ್ಲೇ ನಿಂತು ಅಲ್ಲೇ ನಿಂತ್ಕೊಳ್ಳ. ತಿರ್ಕೋ ಈಗ. ಎಷ್ಟು ಸಣ್ಣ ಆಯ್ತಲ್ಲ ಮತ್ತೆ. ಹಿಂದೆ ಬಗ್ಗು, ಮೇಲೆ ಎತ್ತು ಕತ್ತಿವಾಗ. ಮುಂದೆ ತಿರ್ಕೋ, ಮುಂದೆ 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 ಹಿಂಗೆ ಟರ್ನಾಗ ಮುಂದೆ ಕಣೋ ಯಪ್ಪ, ಮುಂದೆ ತಿರ್ಗೋ, ಬಗ್ಗು ತಲೆ.
ಕಟಿಂಗ್ ಚೆನ್ನಾಗೈತೆ, ಚಿನ್ನ ಚೆನ್ನಾಗಿಲ್ಲ.
ಹ್ಞೂ, ಚೆನ್ನಾಗಿ ಮಾಡೋರೆ. ನಡಿ ಸ್ನಾ ಇಲ್ಲಿ ಸ್ವಲ್ಪ ಇನ್ನು. ಯಾಕೆ ಯಾಕೆ ಹಾಕು ಬೇಗ. ಹಾಂ, ಮೆಟ್ ಅಲ್ಲಿ ನಿಂತು ಹಾಕು, ಹೊಚ್ಚಲ ಮೇಲೆ ನಿಂತ್ಕೋ, ಹಾಕು. ಹಾಂ, ಅಷ್ಟಿರುತ್ತೆ ಸುಮ್ಮನೆ ಜಿಗಿಯೋದು. ಬ್ರಷ್ ಮಾಡ್ಕೋತಾ ಇರು, ಬಂದೆ. ಈಗ ನಾನು ಆಚೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂದರೆ ಒಂದು ಬ್ಲೌಸ್ ಪೀಸ್ ಬೇಕಾಗಿದೆ, ಅದನ್ನು ತರೋದಕ್ಕೆ, ಮತ್ತು ಬಾಗ್ನ ಸಾಮಾನು ಬೇಕಾಗಿದೆ, ಅದನ್ನು ತರೋದಕ್ಕೆ ಅಂತ ಹೇಳಿ ಆಚೆ ಹೋಗ್ತಾ ಇದ್ದೀವಿ. ಗಣಪತಿ ಬಿಡ್ತಾರಲ್ವ, ಇನ್ನೇನು ಗಣಪತಿ ವಿಸರ್ಜನೆ ಆಗುತ್ತೆ, ಮೂರು ತಿಂಗಳು ಆಗ್ತಾ ಬಂತು. ಹಾಗಾಗಿ ಗಣೇಶನಿಗೆ ಪೂಜೆ ಮಾಡಿಸ್ಬೇಕು, ಮತ್ತು ಗೌರಮ್ಮಂಗೆ ಮಡ್ಲಕ್ಕಿ ಕೊಡಬೇಕು, ಗೌರಮ್ಮಂಗೂ ಪೂಜೆ ಮಾಡಿಸ್ಬೇಕು. ಹಾಗಾಗಿ ಈಗ ಸ್ವಲ್ಪ ಪೂಜೆ ಸಾಮಾನು ಮತ್ತಂದರೆ ಬ್ಲೌಸ್ ಪೀಸು, ಬಾಗ್ನ ಸಾಮಾನು ಇದನ್ನೆಲ್ಲ ತರೋದಕ್ಕೆ ಅಂಥೇಳಿ ಸಂಜೆ ಮಾರ್ಕೆಟಿಗೆ ಹೊರಟಿದ್ದೀವಿ. ಹೋಗಿ ಬಂದಮೇಲೆ ಮತ್ತೆ ಈಗ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು. ಫಸ್ಟು ಪೂಜೆ ಸಾಮಾನೆಲ್ಲ ತೊಗೊಂಬಂದ್ಬಿಡ್ತೀವಿ, ಅಂದರೆ ಬಂದಮೇಲೆ ಬೇಗನೆ ಹೋಗಿ ಬರೋಣ ಅಂದ್ಕೊಂಡಿದ್ದೀವಿ. ನಮ್ಮ ಮನೆಯವರು ಕೂಡ ಬಂದಿದ್ದಾರೆ ಈಗ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಅದಕ್ಕೆ ಏನೇನು ಬೇಕು ಅದನ್ನು ಹೋಗಿ ನಾವಿಬ್ಬರೇ ತೊಗೊಂಬರ್ತೀವಿ. ವಸಿಷ್ಠ ಗಾನವಿ ಬರೋಂಗಿಲ್ಲ, ಅವರು ಮನೇಲೇ ಇರ್ತಾರೆ. ನಾವೇ ಇಬ್ಬರೇ ಹೋಗಿ ಇವಾಗ ತೊಗೊಂಡು ಬರ್ತೀವಿ. ನಮ್ಮ ಸ್ಪೈಡರ್ ನೋಡಿ ಅಲ್ಲಿ ಗೋಡೆಗೆ ಹಾಕಿದ್ದೀವಿ. ಬರ್ರಿ, ಅವಂಗ ಹೇಳು ಬಾಯ್.
ಎಷ್ಟು ಆರು ಗಂಟೆ ಸುಮಾರು.
ಹ್ಞೂ. ಆಚೆ ಕಡೆ ಬಂದಾಗ ನಮ್ಮದು ಏನು ಕೆಲಸ ಬ್ಯಾಲೆನ್ಸ್ ಇದೆಯೋ ಅದನ್ನೆಲ್ಲ ಒಟ್ಟಿಗೆ ಮಾಡ್ಕೊಂಡು ಹೋದ್ರಾಯ್ತು ಅಂಥೇಳಿ ಮನೆಗೆ ಸ್ವಲ್ಪ ಕೆಲವೊಂದು ರೇಷನ್ ಐಟಮ್ಸ್ ಖಾಲಿಯಾಗಿತ್ತು, ಅದನ್ನು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವೀಗ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೀವಿ. ಜಾಸ್ತಿ ಏನಿರಲಿಲ್ಲ, ಸ್ವಲ್ಪ ಬೇಕಾಗಿದ್ದಿದ್ದು ಮಾತ್ರ ತಗೊಳ್ತಾ ಇದ್ದೀವಿ. ಓಪನ್ ಗಿಪನ್ ಆಗಿತ್ತಾನೆ ಇದು, ಮತ್ತೆ ಬೇರೆ ತಗೊಳ್ಳೋಣ. ಹ್ಞೂ, ಏನಾಗೈತಿ?
ಡಾಕ್ಟರ್ ಬ್ರೋ ಥರ ಇಲ್ಲ ವಾಯ್ಸ್.
ಕ್ಯೂಟಿ ಪೈ ಓಯ್ ನೋಡಿಲ್ಲಿ.
ಹೋಗೋವರೆಗೂ ಇಟ್ಟೆ ಪಾಸ್ ಮಾಡಿಟ್ಟು ಹಸಿರು ಬ್ಲೌಸ್ ಪೀಸೆ ತೊಗೊಂಡ್ಬಂದಿದ್ದೀನಿ. ಪೂಜೆ ಸಾಮಾನು ಮತ್ತು ಬಳೆ, ಅರಿಶಿನ, ಕುಂಕುಮ. ಇದಕ್ಕೆ ಏನೇನು ಸೇರಿಸ್ಬೇಕು ಅಂದರೆ ಇದೇನಂತ ಬರುತ್ತೆ, ಅಕ್ಕಿ ಮತ್ತು ಬೆಲ್ಲ, ಹೂವು, ಎಲೆ ಅಡಿಕೆ ಇಡಬೇಕು. ಇದಿಷ್ಟು ಇಡಬೇಕು. ಏನು ಇದಕ್ಕೊಂದು ಐದು ಐದು ಕಪ್ ಅಕ್ಕಿ ಹಾಕಬೇಕು. ಬೆಲ್ಲ ಕೊಡಿ ತೆಗಿತೀವಿ. ಅಲ್ಲಿ ಡೋರ್ ಹಿಂದೆ ಚೀಲ ಐತೆ ನೋಡಿ ಅಕ್ಕಿ, ಅದು ಐದು ಕಪ್.
ಐದು ಕಪ್ಪ
ಐದು ಕಪ್ ಅಂದ್ರೆ ಯಾವುದ್ರಲ್ಲಾರ ಹಾಕು, ಒಟ್ಟು ಐದು ಹಾಕು.
ಕೈಯಲ್ಲಿ ಹಾಕ್ಬಿಡ,
ಕೈಲಿ ಹಾಕ್ಬೇಡ.
ಇದ್ರಲ್ಲಿ ಹಾಕ್ತೀನಿ.
ಬಟ್ಲ ಬಟ್ಲ ತಗೋ.
ಬಟ್ಲಲ್ಲಿ
ಹಾಂ, ಒಂದು ಐದು ಅಚ್ಚು ಬೆಲ್ಲ. ಅಚ್ಚಂದರೆ ಅಚ್ಚು ಥರ ಇಲ್ಲ ಇದು, ಈ ಥರ ಕ್ಯೂಬ್ ಥರ ಇದೆ. ಸಿಕ್ಕಾಪಟ್ಟೆ ಚಳಿ ಇದೆ ಫ್ರೆಂಡ್ಸ್ ಆಚೆ ಕಡೆ. ಈಗ ಹೋಗಿ ಬರೋಣ, ಹೋಗಿ ಬರೋಷ್ಟರಲ್ಲಿ ಮತ್ತೆ ಒಂಥರ ಆಗಿದೆ ವಾಯ್ಸ್ ಎಲ್ಲ. ಚಿಕ್ಕ ಕವರ್ ಬೆಲ್ಲ ಹಾಕೋದೆ ಅದಕ್ಕೆ, ಅದಕ್ಕಿಂತ ಚಿಕ್ಕದಿಲ್ವಾ?
ಇಲ್ಲ
ಅರಿಶಿನ ಕುಂಕುಮ ಬಿಡು, ಅದು ನಿಂದೇನಿದೆಪ್ಪ ಅದರಲ್ಲಿ ನೋಡಿ. ಬೇಕು ಅಂತ ಕಾಲು ತುಳಿತಿದ್ಯಾ? ಕತ್ರಿ ತಮ್ಮ ಇಲ್ಲಿ ಹೂ ಕಟ್ ಮಾಡ್ಕೊಳ್ಳೋದು
ಬರ್ತಾರೆ. ಬಾಡಿ ಲೋಷನ್ ತೊಗೊಂಡು
ತೊಗೊಂಬರಕ್ಕೆ ಹೋಗಿದ್ವಿ, ದುಡ್ಡು ಅಷ್ಟು ಇರಲಿಲ್ಲ ಹತ್ರ ಅಲ್ಲಿ ನಿಮ್ಮ ಅಪ್ಪನ ಹತ್ರ, ಅದಕ್ಕೆ ನಾಳೆ ತೊಗೊಂಬರ್ತಾರೆ ಫ್ರೆಂಡ್ಸ್. ಇದು ಪೂಜೆ ಸಾಮಾನೆಲ್ಲ ಜೋಡಿಸಿದ್ದೀನಿ, ಏನೇನು ಜೋಡಿಸ್ಕೊಂಡಿದ್ದೀನಿ ಅಂತ ತೋರಿಸ್ಬಿಡ್ತೀನಿ.
ಏನೇನು ಇದು
ನಾನು ಪ್ರತಿ ವರ್ಷ ಹೀಗೆ ಕೊಡೋದು, ನಾನು ಯಾವ ರೀತಿ ಕೊಡ್ತೀನಿ ಸೇಮ್ ಅದೇ ರೀತಿ ಈ ವರ್ಷನ. ಅದು ಅಕ್ಕಂದು ಚಿನ್ನಿ.
ಇದು ನಾನು ತಿಂದಿದ್ದು.
ಏನೇನು ಅಂದರೆ ಬ್ಲೌಸ್ ಪೀಸು, ಎಲೆ ಅಡಿಕೆ, ದಕ್ಷಿಣೆ, ಅರಿಶಿನ, ಕುಂಕುಮ, ಬಳೆ, ಅಕ್ಕಿ ಮತ್ತು ಬೆಲ್ಲ, ಹಣ್ಣು, ಹೂವು. ಇದಿಷ್ಟು ಗೌರಮ್ಮಂಗೆ ಮಡ್ಲಕ್ಕಿ ಕೊಡೋದಕ್ಕೆ. ಹಾಗೆ ಗಣಪತಿಗೆ ಹಣ್ಣು, ಕಾಯಿ, ಹೂವು, ಊದ್ಕಡ್ಡಿ ಮತ್ತು ಕರ್ಪೂರ ತೊಗೊಂಡಿದ್ದೀವಿ. ಇದಿಷ್ಟು ಇವಾಗ ದೇವ್ರ ಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗಿದೆ. ಈಗ ಇದನ್ನೆಲ್ಲ ರೆಡಿ ಮಾಡಿಟ್ಬಿಟ್ಟು ನಾನು ರೆಡಿ ಆಗಬೇಕು ಇವಾಗ.
ಇದು ಒಂದು ಬೇರೆ ಕವರ್ ಹಾಕ್ಬೇಕು. ಅಲ್ಲಿ ಪ್ಲೇಟ್ ಪ್ಲೇಟ್ ತಗೋಣ, ಪ್ಲೇಟ್.
ಇದೆಲ್ಲ
Say again.
ಏಯ್, ಎದಕ್ಕೆ ಕಿರಿಸ್ತೀರಿ? ಫ್ರೆಂಡ್ಸ್, ಇದು ಮಡ್ಲಕ್ಕಿ ಕೊಡೋದು ಹಿಂಗೆ ತಟ್ಟೆಲಿ ಇಟ್ಕೊಂಡು ಹೋಗ್ತೀನಿ. ಬ್ಯಾಗಲ್ಲಿ ಆದರೆ ಸರಿ ಹೋಗಲ್ಲ, ತಟ್ಟೆಲಿ ಇಟ್ಕೊಂಡು ಹಿಂಗೆ ಒಂದು ಕವರಿಗೆ ಹಾಕ್ಕೊಂಡು ಹೋಗ್ತೀನಿ. ಒಂದು ಬೇರೆ ಕವರ್
ಪ್ಲಾಸ್ಟಿಕ್.
Excuse me.
Hello, Vasishtha ಇರಲ್ಲ ಇಲ್ಲಿ, ಆಟ ಆಡ್ತಾ ಇದ್ದಾನೆ.
ಹ್ಞೂ ಫ್ರೆಂಡ್ಸ್, ಇದು ನಮ್ಮ ಮನೆಯವ್ರು ಮೊನ್ನೆ ಕೊಡಿಸಿದ್ದು ಆ್ಯನಿವರ್ಸರಿಗೆ ಹೂವು. ಹಾಕೊಂಡೇ ಇರಲಿಲ್ಲ, ಇವತ್ತು ಈಗ ಹಾಕೊಳ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಹಂಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ, ನನಗೆ ಮರ್ತೇ ಹೋಗಿತ್ತು. ಇವತ್ತು ಹಾಕೊಂಡು ಹೋಗೋಣ ಅಂತೇಳಿ ಹಾಕೊಳ್ತಾ ಇದ್ದೀನಿ. ಅವತ್ತು ಬೆಳಗ್ಗೆನೆ ನಾನು ಮಲಗಿದಾಗಲೇ ತಂದು ಕೊಟ್ಬಿಟ್ಟಿದ್ರು, ಹಂಗಾಗಿ ಇಟ್ಕೊಳ್ಳೋದಕ್ಕೆ ಮರ್ತು ಹೋಗ್ಬಿಟ್ಟಿತ್ತು ನನಗೆ. ಇವತ್ತು ಇಟ್ಕೊಂಡು ಹೋಗ್ತೀನಿ. ಚೆನ್ನಾಗಿ ಕಾಣಿಸ್ತದ? ಪಿನ್ ಪಿನ್ ಅಂತ ತಮ್ಮೆಲ್ಲ.
ಹ್ಞೂ ಹ್ಞೂ
ಈಗ ಕಿತ್ವಾ ಜಾಸ್ತಿ
ಹ್ಞೂ ಹ್ಞೂ
ನಡೀತಿರ್ತಿ ತಾನೆ?
ಹ್ಞೂ ಕ್ಲಿಪ್ ಕೊಡ್ಲಾ?
ಇದ್ರ ನಡೀರಿ. ಫ್ರೆಂಡ್ಸ್, ನಾನು ಕೂಡ ರೆಡಿ ಆದೆ. ನಮ್ಮ ಮಕ್ಕಳು ಮನೆಯವರು ಎಲ್ಲರೂ ರೆಡಿ ಆದರು. ಪೂಜೆ ಸಾಮಾನು ಕೂಡ ರೆಡಿ ಮಾಡಿದ್ದೀನಿ. ಈಗ ಹೋಗಿ ಬರೋದು ಅಷ್ಟೇ. ಟೈಮ್ ಒಂದಲ್ಲ ಆರು ಮುಕ್ಕಾಲು. ಟೈಮ್ ಎಷ್ಟು ಕತ್ಲದಂಗೆ ಆಗಿತ್ತಲ್ಲ, ಆರು ಹಾಂ ಆರು ಮುಕ್ಕಾಲು ಇದೆ.
ಹ್ಞೂ, ಇದು ರಾತ್ರಿ ಜಾಸ್ತಿ.
ನಮ್ಮ ಮನೆಯವರು ವೇಟ್ ಮಾಡ್ತಿದ್ದಾರೆ. ಫ್ರೆಂಡ್ಸ್, ಇದು ಬಂದು ಅಕ್ಕಿ. ದೇವಸ್ಥಾನದಲ್ಲಿ ಈಗ ಶುಕ್ರವಾರ ದಿನ ಅನ್ನದಾನ ಇರುತ್ತೆ. ಅನ್ನದಾನಕ್ಕೆ ನಾವು ನಮ್ಮ ಕೈಲಾದನ್ನ ಸೇವೆನ ಮಾಡ್ತಾಯಿದ್ದೀವಿ. ಇದಿಷ್ಟು ಅಕ್ಕಿ ಇವಾಗ ಕೊಟ್ಟು ಬರಬೇಕು. ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಹಾಗೆ ಅಕ್ಕಿನೂ ಕೂಡ ಕೊಟ್ಟು ಬರ್ತೀವಿ.
ಚಲೋ ಬಾಯ್ ಬಾಯ್.
ಅನ್ನದಾನಕ್ಕೆ ಸಹಾಯ ಇಷ್ಟು ಅಕ್ಕಿನ ಕೊಟ್ಟು ಬರೋಣ ಅಂಥೇಳಿ ಹೊರಟಿದ್ದೀವಿ.
ಹ್ಞೂ, ಸರಿ ಸರಿ. ಎಲ್ಲಿದೆ ಪೂಜೆ ಸಾಮಾನು?
ಅಲ್ಲಿದೆ ಒಂದು ಡಿಕ್ಕಿಲಿ ಇಟ್ಕೋಬೇಕು, ಒಂದು ಹಾಗೆ ನಾನು ಇಟ್ಕೋತೀನಿ.
ಎತ್ಕೊಂಡು ಬರ್ರಿ.
ಒಂದು ನನ್ನ ಕೈಲಿ ಕೊಡು, ನಾನು ಇಟ್ಟಿದ್ದೀನಿ, ಮೇಲೆ ಇದೆ.
ಕರ್ಪೂರ ಐತಲ್ಲ ಅದ್ರಾಗ? ಕರ್ಪೂರ ಸಪ್ರೇಟಾಗಿ ಅಲ್ಲಿದ್ದರೆ ಹಚ್ಚಾಕ.
ಆಗುತ್ತೆ ತಾನೇ? ಜಾಸ್ತಿ ಇದಾವಲ್ವಾ? ಒಂದು ಇದರಲ್ಲಿರಲಿ, ಒಂದು ನಾ ಹಿಡ್ಕೋತೀನಿ ಕೈಗೆ. ಕೆಮ್ಮು ಜಾಸ್ತಿ ಇದೆ ಅಂತ ತಲೆಗೆ ಹಾಕ್ಕೊಳ್ಳೋ, ಗಾಳಿ ಬರುತ್ತೆ. ಅಪ್ಪ ಚಳಿ ಐತಿ, ಹಿಂಗೆ ಗೊತ್ತಿಲ್ಲ.
ಅಲ್ಲಿ ಮಟ್ಟ ಹತ್ತು.
ಅಲ್ಲಿ ನೋಡಿ ಕೆರೆ ಹತ್ರ
ಕಿವಿಗೆ ಮಿಸ್ತಿಲ್ಲ, ಅದಕ್ಕೆ
ಹ್ಞೂ, ಹತ್ತು.
ಹತ್ಗ ನಮ್ಮ
ಹತ್ತಾ ಇದ್ದೀನಿ.
ಹಾಗೇನೆ ಗಣಪತಿ ದೇವ್ರ ದರ್ಶನ ಮಾಡಿಬಿಟ್ಟು ಪ್ರಸಾದ ತಗೊಂಡು ಅಲ್ಲಿ ಸಂಗೀತ ಕಾರ್ಯಕ್ರಮ ಬೇರೆ ಇತ್ತು. ಇವರು ಆ್ಯಕ್ಟರು ಹೌದು, ಸಿಂಗರು ಹೌದು. ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇವರು ಸೀರಿಯಲ್ ಕೂಡ ಮಾಡ್ತಿದ್ದಾರೆ. ಇವ್ರದ್ದು ಒಂದು ಪ್ರೋಗ್ರಾಮ್ ಇತ್ತು. ಹಾಗೇನೆ ಡೈಲಿ ಒಂದೊಂದು ಪ್ರೋಗ್ರಾಮ್ ಇರುತ್ತೆ. ಮೂರು ದಿನ ಕಲ್ಪೋತ್ಸವ ಮಾಡಿದರು. ಸಿನಿಮಾದವರು, ಆ್ಯಂಕರಿಂಗು, ಕಾಮಿಡಿಯವರು ಸುಮಾರು ಜನ ಬಂದಿದ್ದರು. ಅದರಲ್ಲಿ ಇದು ಒಂದು ವಿಡಿಯೋ ಚಿಕ್ಕದಾಗಿ ಹಾಕಿದ್ದೀನಿ ನಾನು. ಇದನ್ನು ಕೂತ್ಕೊಂಡು ಒಂದು ಅರ್ಧ ಗಂಟೆ ಕೂತ್ಕೊಂಡು ಕೇಳಿಸ್ಕೊಂಡು ಆಮೇಲೆ ನಾವು ಮನೆಗೆ ಬಂದಿದ್ದು. ಫ್ರೆಂಡ್ಸ್, ಇವಾಗ ಊಟಕ್ಕೆ ಅಂಥೇಳಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಲೈಟಾಗಿ. ಅಡುಗೆ ಏನು ಮಾಡ್ಲಕ್ಕೆ ಹೋಗಲಿಲ್ಲ ನೈಟಿಗೆ, ಸ್ವಲ್ಪ ಲೈಟಾಗೆ ಉಪ್ಪಿಟ್ಟು ಮಾಡ್ತಾಯಿದ್ವಿ. ಯಾಕಂದರೆ ಕಡಲೆಕಾಳು ಪ್ರಸಾದ ಮತ್ತು ಪಾಯಸ ಇದೆಲ್ಲ ಇತ್ತಲ್ಲ, ಹಾಗಾಗಿ ಅದು ಸ್ವಲ್ಪ ತಿಂದಿದ್ದೀವಿ. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಳ್ಳೋಣ.
ಈಗ ಆಶ್ರಮದಲ್ಲಿ ಯಾರು ಇಲ್ಲ.
ಎಲ್ಲ ಎಲ್ಲ ಖಾಲಿ.
ವೆಯ್ಟ್ ಮಾಡಿದೇನು?
ಹಾಂ, ಯಾಕೆ?
ಕಲರ್ ಮಾಡ್ಬೇಕು ಒಂದ್ಸಲ.
ಯವ್ವ, ಇದು ಚಲೋ ಆಕೈತಿ, ಅದು ಚಲೋ ಆಕೈತಿ, ಇದು ಚಲೋ ಆಕೈತಿ. ಬರ್ತೀಯಾ ಇಲ್ವಾ ವಸಿಷ್ಠ?
ಚಿನ್ನ.
ಬಂಗಾರಿ.
ನಂಗೆ ಸ್ವಲ್ಪ
ಮುಂದಕ್ಕೆ ತಗೊಂಡು.
ಹೆಂಗಿಲ್ಲ ನೋಡ್, ನಾನು ತೊಳೆದಿರೋ ಪ್ಲೇಟ್ ನಿಂಗ ತಂಬ.
ಮಂಡಕ್ಕಿ ಬೇಕು. ಸರಿ.
ಚಳಿ ಅಲ್ವಾ? ಚಾಪೆ ಹಾಸ್ಕೊಂಡು ಕುತ್ಕೊ. ಹಿಂಗಟಾಕ್ಲಾ?
ಇದ್ದ.
ಹಾಂ, ನೀರೈತಾ ಅದು? ಇಲ್ಲ, ಚುಮರಿ ತಿಂದಿದ್ದೆ ತಗೋದು. ಇದು ಬಿಗ್ ಬಾಸ್ ಒಂಬತ್ತುವರೆಗ? ಒಂಬತ್ತಾಗೈತಲ್ಲ ಟೈಮ್.
ಇಂಡಿಯಾ.
ಇಡಲ್ ಬೇಕಾದ್ರೆ.